ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಣ ಅನ್ಕೊಂಡಿದ್ದೀನಿ. ಆಲ್ರೆಡಿ ನಿಮಗೆ ತಮ್ನೈಲ್ ನೋಡಿ ಗೊತ್ತಾಗಿರ್ಬೋದು. ಸೊ ನಾಳೆಯಿಂದ ಸೂಪರ್ ಆಗಿರುವಂಥ ಒಂದು ಡಯಟ್ ಚಾಲೆಂಜ್ ತಗೊಳ್ಳೋಣ ಅನ್ಕೊಂಡಿದ್ದೀನಿ. ಸೊ ನೀವು ಯಾರೆಲ್ಲ ಈ ಒಂದು ಡಯಟ್ ಚಾನಲ್ಗೆ ಜಾಯ್ನ್ ಆಗಬೇಕು ಅಥವಾ ನೀವು ಕೂಡ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಂದರೆ ಡೈಲಿ ವೀಡಿಯೋಸ್ನ ಫಾಲೋ ಮಾಡಿ, ನೀವು ಕೂಡ ಅದೇ ರೀತಿ ಡಯಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ಸೊ ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡೋಣ. ಯಾವ ಥರ ಇರುತ್ತೆ ಡಯಟು, ನೀವು ಯಾವ ಥರ ಫಾಲೋ ಮಾಡಬೇಕು, ಯಾವ ಥರ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ, ಹಾಗೆ ಹೇಗೆ ವೆಯ್ಟ್ ಲಾಸ್ ಅನ್ನೋದು ಆಗ್ತಾ ಹೋಗುತ್ತೆ. ಮೇಯ್ನ್ ಇಂಚ್ ಲಾಸ್ ಬಗ್ಗೆ ಇದು ಮಾಡೋಣ. ಸೊ ಇಂಚ್ ಲಾಸು ಕೂಡ ಯಾವ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡೋಣ ಅನ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ, ಓಕೆನಾ? ತುಂಬ ಮೋಟಿವೇಟ್ ಕೂಡ ಆಗ್ತೀರಾ. ಹಾಗೆ ಡಯಟ್ ಸ್ಟಾರ್ಟ್ ಮಾಡಲೇಬೇಕು, ಸಣ್ಣ ಆಗಲೇಬೇಕು ಅನ್ನೋ ಒಂದು ಇಂಟ್ರೆಸ್ಟು ಕೂಡ ಬಂದೇ ಬರುತ್ತೆ, ಓಕೆನಾ? ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರೋಂಥ ವೀಡಿಯೋಸ್ಗೋಸ್ಕರ ನೀವು ನನ್ನ ಹಳೆ ವೀಡಿಯೋಸಿಂದ ನೋಡ್ಕೊ ಬಂದಿರೋರಾದರೆ ಇಲ್ಲಿವರೆಗೂ ನಾನು ಕರೆಕ್ಟಾಗಿ ಒಂದು ಏಯ್ಟ್ ಮಂತ್ಸ್, ಈ ಮಾರ್ಚ್ ಫಸ್ಟ್ ಬಂದರೆ ಏಯ್ಟ್ ಮಂತ್ಸ್ ಒಳಗಡೆ ಸಕ್ಸಸ್ಫುಲ್ಲಾಗಿ ಒಂದು ಹದಿನೇಳು ಕೆ ಜಿಯಷ್ಟು ಕಡಿಮೆ ಆಗಿದ್ದೀನಿ ಸ್ನೇಹಿತರೆ. ಅದು ಏಳು ತಿಂಗಳಲ್ಲಿ, ಸಾರಿ ಎಂಟು ತಿಂಗಳಲ್ಲಿ ಹದಿನೇಳು ಕೆ ಜಿ ಅಂತಂದರೆ ಮಧ್ಯ ಮಧ್ಯದಲ್ಲಿ ಚೀಟ್ ಮೀಲ್ಸ್ ಆಗಿರ್ಬೋದು, ಅದು ಇದು ಅಂತ ನಾರ್ಮಲಾಗೇ ಮಾಡಿಕೊಂಡು ಆರಾಮಾಗಿ ಹದಿನೇಳು ಕೆ ಜಿ ಕಡಿಮೆ ಆಗಿದ್ದೀನಿ. ಇನ್ನೂ ಒಂದು ವಾರ ಇದೆ, ನೆಕ್ಸ್ಟ್ ಎರಡನೇ ತಾರೀಕು ಮಾರ್ಚ್ ಸೆಕೆಂಡ್ಗೆ ಕರೆಕ್ಟಾಗಿ ಏಯ್ಟ್ ಮಂತ್ಸ್ ಆಗ್ಬೋದು, ನೋಡೋಣ. ಅಲ್ಲಿವರೆಗೆ ಇನ್ನೊಂದು ಕೆ ಜಿ ಕೂಡ ಕಡಿಮೆ ಆಗ್ಬೋದು, ನೋಡೋಣ ಅಲ್ವಾ? ಸೊ ಇನ್ನೇನಪ್ಪ ಅಂತಂದರೆ ಈ ಡಯಟ್ ಹೆಂಗಿರುತ್ತೆ ಅಂತಂದರೆ, ಸೊ ನಾರ್ಮಲ್ ಆಗಿ ನೀವು ಡಿಟಾಕ್ಸ್ ಡ್ರಿಂಕ್ ಕುಡಿಲೇಬೇಕು, ಒಂದು ವೆಜಿಟೇಬಲ್ ಜ್ಯೂಸ್ ಅಂತೂ ಕುಡಿಲೇಬೇಕು. ಇನ್ನು ಕೆಲವರು ನಿಮಗೆ ಟೂ ಟೈಮ್ಸ್ ಮೀಲ್ ಮಾಡೋಕ್ಕಾದ್ರೆ ಮಾತ್ರನೇ ಟೂ ಟೈಮ್ಸ್ ಮೀಲ್ ಮಾಡಿ, ಇಲ್ಲ ಅಂತಂದರೆ ತ್ರೀ ಟೈಮ್ಸ್ ಮೀಲ್ನೇ ನೀವು ಡಿವೈಡ್ ಮಾಡ್ಕೋಬೇಕು. ಹನ್ನೊಂದು ಗಂಟೆಗೂ ಹನ್ನೆರಡು ಗಂಟೆಗೂ ಒಂದಷ್ಟು, ಅದಾದಮೇಲೆ ಮೂರು ಗಂಟೆಗೆ ಒಂದಷ್ಟು, ಆರು ಗಂಟೆಗೆ ಒಂದಷ್ಟು, ಕ್ವಾಂಟಿಟಿನ ಕಮ್ಮಿ ಮಾಡ್ಕೊತ ಸ್ವಲ್ಪ ತಿನ್ಕೊತ ಹೋಗಿ. ಇನ್ನು ಮಸ್ಟ್ ಆ್ಯಂಡ್ should ಇದ್ರಲ್ಲಿ ಬಿಡಬೇಕಾಗಿರುವಂಥದ್ದು ಈ ಡಯಟಲ್ಲಿ ಆದಷ್ಟು ನೈಂಟಿ ಪರ್ಸೆಂಟು ರೈಸ್ ಅನ್ನೋದನ್ನ ಕಟ್ ಮಾಡಲೇಬೇಕು. ಸ್ವೀಟ್ ಐಟಮ್ಸು, ಸಕ್ಕರೆ, ಶುಗರ್ ಅನ್ನೋದೇ ಇರಬಾರ್ದು ಈ ಡಯಟಲ್ಲಿ. ಹನಿ, ಬೆಲ್ಲ ಯಾವುದು not allowed, ಓಕೆನಾ? ಇದಾದ ಮೇಲೆ ಆಯಿಲ್ ಐಟಮ್ಸು ಆದಷ್ಟು ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಕಟ್ ಮಾಡಲೇಬೇಕು. ಮೈದಾ, ಔಟ್ಸೈಡಿಂದ ಬರೋಂಥ ಪಿಜ್ಜಾ, ಬರ್ಗರ್, ಗೋಬಿ ಅಂಥವೆಲ್ಲ ರೇರ್, ಟೆನ್ ಡೇಸ್ ಒನ್ಸು ಇಲ್ಲಾಂದರೆ ಫಿಫ್ಟೀನ್ ಡೇಸ್ ಒನ್ಸ್ ತೊಗೊಂಡ್ರೆ ಓಕೆ, ಅದನ್ನೆಲ್ಲ ಬಿಡಬೇಕು. ಅದಾದಮೇಲೆ ನೀವು ಡೇ ಒನ್ನಿಂದ ಡಯಟ್ ಸ್ಟಾರ್ಟ್ ಮಾಡಿ. ನಾನು ಅದಕ್ಕೆ ಇವತ್ತು ಡಯಟ್ ವ್ಲಾಗ್ ಹಾಕ್ತೀರಾ, ಈ ಥರ ಫುಲ್ ಇನ್ಫಾರ್ಮೇಷನ್ ಕೊಡೋಣ ಅಂದ್ಬಿಟ್ಟು. ಅವಾಗ ನಿಮಗೂ ಒಂದು ಇದಿರುತ್ತೆ, ಓಕೆ ಇದನ್ನೆಲ್ಲ ಬಿಡಬೇಕು, ಇದನ್ನೆಲ್ಲ ಬಿಟ್ಮೆ ನಾಳೆಯಿಂದ ಇದನ್ನ ಮಾಡಬಾರ್ದು ಅಂತ ನೀವು ಮಂಡೇಯಿಂದ ಸ್ಟಾರ್ಟ್ ಮಾಡೋದಕ್ಕೆ ಕರೆಕ್ಟ್ ಆಗಿರುತ್ತೆ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಇವನ್ನೆಲ್ಲ ಅವಾಯ್ಡ್ ಮಾಡ್ಕೊಂಡ್ರೆ ನಿಮಗೆ ಚೆನ್ನಾಗಿ ವೆಯ್ಟ್ ಲಾಸ್ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ವಾಟರ್ ಟೇಕಿಂಗ್ ಅಂತೂ ಚೆನ್ನಾಗಿರ್ಲೇಬೇಕು. ಯಾರೆಲ್ಲ ಅಟ್ಲೀಸ್ಟ್ ಅಟ್ಲೀಸ್ಟ್ ಹನ್ನೊಂದು ಗಂಟೆ ಒಳಗಡೆ ಮಲ್ಗಕ್ಕಾಗಿಲ್ಲ ಅಂದ್ರೆ ದಯವಿಟ್ಟು ಡಯಟ್ ಮಾಡೋಕ್ಕೆ ಹೋಗಬೇಡಿ. ನಾನು ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಯಾರು ಹತ್ತೂವರೆ ಹನ್ನೊಂದು ಗಂಟೆಗೆ ಬೆಡ್ ಟೈಮ್ ಬೆಡ್ ಮೇಲೆ ಮಲಗ್ತೀರೋ ಅಥವಾ ನೀವು ಆ ಟೈಮ್ಗೆ ನಿದ್ದೆ ಮಾಡ್ತೀರೋ ಅವ್ರು ಮಾತ್ರನೇ ಡಯಟ್ ಸ್ಟಾರ್ಟ್ ಮಾಡಿ. ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಎದ್ದಿರೋದು, ಬೆಳಗ್ಗೆ ಯಾವಾಗಲೋ ಎದ್ದೇಳೋದು, ಯಾವಾಗೋ ತಿನ್ನೋದು, ಆ ಥರ ಮಾಡಂಗಿದ್ರೆ ದಯವಿಟ್ಟು ಡಯಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾವುದೇ ರೀತಿಯಾದಂತಹ ರಿಸಲ್ಟು ಸಿಗಲ್ಲ. ಇದುವರೆಗೂ ನಮ್ಮ ಚಾನಲ್ನಲ್ಲಿ ನೋಡ್ತಾ ಇದ್ದೀರಾ, ಸುಮಾರಷ್ಟು ವೀಡಿಯೋಸ್ ಹಾಕಿದ್ದೀನಿ, ಸುಮಾರಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ, ಇನ್ನೇನು ಹತ್ರ ಹತ್ರ ಏಳು ಕೆ ಜಿ ಕೂಡ ಲಾಸ್ ಆಗಿದ್ದೀನಿ ಈ ಟೂ ಮಂತ್ಸ್ ತ್ರೀ ಮಂತ್ಸಲ್ಲಿ. ಓಕೆನಾ? ಕರೆಕ್ಟಾಗಿ ಟೂ ತ್ರೀ ಮಂತ್ಸ್ ಇನ್ನೂ ಆಗಿಲ್ಲ ನಾನು ಡಯಟ್ ಸ್ಟಾರ್ಟ್ ಮಾಡಿ. ಸೊ ಹತ್ರ ಹತ್ರ ಒಂದು ಎರಡು ತಿಂಗಳ ಮೇಲೆ ಒಂದು ವಾರ ಆಗಿರ್ಬೋದು. ಓಕೆನಾ? ಸೊ ಹಾಗಾಗಿನೇ ನಾನು ಹೇಳ್ತಾ ಇರೋದು ಏನಪ್ಪ ಅಂತಂದ್ರೆ, ನೀವು ನಿಮ್ಮ ಮೇಲೆ ಒಂದು ದೃಢವಾದ ನಂಬಿಕೆ ಇಟ್ಕೋಬೇಕು, ಇದನ್ನೆಲ್ಲ ಬಿಡ್ಲೇಬೇಕು. ಏನಾದ್ರೂ ಆಗ್ಲಿ ನನ್ನ ಡಯಟ್ ಚಾಲೆಂಜ್ ಎಷ್ಟು ದಿನ ಅಂತಂದ್ರೆ ಕರೆಕ್ಟಾಗಿ ಯುಗಾದಿ ಹಬ್ಬದ ದಿನದವರೆಗೂ, ಅಂದ್ರೆ ಮಾರ್ಚ್ ತರ್ಟಿವರೆಗೂ. ಮಾರ್ಚ್ ತರ್ಟಿಗೆ ನಾನು ಎಷ್ಟು ವೆಯ್ಟ್ ಲಾಸ್ ಅಂದ್ರೆ ವಾರ ವಾರ ಎವ್ರಿ ಸಂಡೇ ರಿವೀಲ್ ಮಾಡ್ತಾ ಇರ್ತೀನಿ. ಹಾಗೆ ಲಾಸ್ಟ್ ಮಾರ್ಚ್ ತರ್ಟಿಗೆ ನಾನು ಕರೆಕ್ಟಾಗಿ ಈ ಒಂದು ಒನ್ ಒನ್ ಮಂತ್ ಇಲ್ಲ ಸ್ನೇಹಿತರೆ, ಒನ್ ಮಂತ್ ಮೇಲೆ ಏಯ್ಟ್ ಡೇಸ್ ಏನೋ ಇದೆ. ಸೊ ಇವಾಗಿಂದ ಸ್ಟಾರ್ಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಎಷ್ಟು ದಿನ ಆಗ್ಬೋದು ನೋಡೋಣ ಅಲ್ವಾ? ಕರೆಕ್ಟಾಗಿ ಮಾರ್ಚ್ ತರ್ಟಿ ಅಷ್ಟರೊಳಗಡೆ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ನನ್ನ ಟಾರ್ಗೆಟ್ ಬಂದ್ಬಿಟ್ಟು ನಾನು ಸಿಕ್ಸ್ಟಿ ಸೆವೆನ್ ಆಗಬೇಕು ಅಂತ. ಓಕೆನಾ? ನಾಳೆ ನನ್ನ ವೆಯ್ಟ್ ರಿವ್ಯೂ ಮಾಡ್ತೀನಿ. ಡೇ ಒನ್ನಲ್ಲಿ ಎಷ್ಟು ವೆಯ್ಟ್ ಇದ್ದೀನಿ ಅಂತ ರಿವ್ಯೂ ಮಾಡ್ತೀನಿ. ಆಲ್ರೆಡಿ ಇಂಚ್ ಲಾಸ್ ನೋಡಿದ್ದೀರಾ, ನೆಕ್ಸ್ಟ್ ಮಾರ್ಚ್ ಟ್ವೆಂಟಿಗೆ ತೋರಿಸೋದು ನಾನು, ಯಾಕಂತಂದ್ರೆ ಮೊನ್ನೆ ಎಲ್ಲ ರಿವೀಲ್ ಮಾಡಿದ್ದೀನಲ್ವಾ. ಸೊ ಹಾಗಾಗಿ ಮಾರ್ಚ್ ಟ್ವೆಂಟಿಗೆ ನಾನು ಇಂಚ್ ಲಾಸ್ ಅನ್ನೋದನ್ನ ರಿವೀಲ್ ಮಾಡ್ತೀನಿ. ಇಂಚ್ ಲಾಸು ಚೆನ್ನಾಗಾಗಿದೆ. ಸೊ ಈ ಒಂದು ಟಾಪ್ ಏನು ನೋಡ್ತಾ ಇದ್ದೀರಾ ನೀವು, ಇದನ್ನ ನಾನು ಇವತ್ತು ಸ್ಟಿಚ್ ಮಾಡಿ ಹಾಕೊಂಡಿದ್ದೀನಿ. ಒಂದು ಜಮಾನದಲ್ಲಿ ನನಗಿದು ಪರ್ಫೆಕ್ಟ್ ಆಗಿರೋದು. ನಾಳಿನ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಹೇಗೆ ಸಣ್ಣ ಆಗಿದ್ದೀನಿ ಅಂತ. ಆಲ್ರೆಡಿ ಈ ಸೆವೆಂಟಿ ನಾನು ಆಗಿರೋ ಸೆವೆಂಟೀನ್ ಕೆಜಸ್ ಆಗಿರ್ಬೋದು, ಬಟ್ ನನ್ನನ್ನು ನೋಡಿದ್ರೆ ಇವಾಗ ಯಾರು ಸೆವೆಂಟಿ ಟೂ ಇದ್ದೀರಾ ಅನ್ಕೊಂಡದೇ ಇಲ್ಲ. ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟಿದ್ಯಾ, ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟಿದ್ಯಾ, ಎಲ್ಲೋ ಒಂದು ಸಿಕ್ಸ್ಟಿ ಫೈವ್ ಸಿಕ್ಸ್ಟಿ ಫೋರ್ ಇದ್ದಂಗೆ ಇದೆಯಾ ಅಂತಾನೆ ಎಲ್ಲರೂ ಹೇಳೋದು. ಬಟ್ ಆದರೂ ನನಗೆ ಈ ಹೊಟ್ಟೆ ಭಾಗ, ಸ್ವಲ್ಪ ಥೈಸ್ ಭಾಗ, ಬ್ಯಾಕ್ ಸೀಟ್ ಎಲ್ಲ ಸ್ವಲ್ಪ ಇದೆ, ಅದೆಲ್ಲಾನು ಸ್ವಲ್ಪ ಕಡಿಮೆ ಆಗಬೇಕು. ನನ್ನ ಚಾಲೆಂಜ್ ಅಂತೂ ನಾನು ಸಿಕ್ಸ್ಟಿ ಸೆವೆನ್ ಆಗಲೇಬೇಕು ಅಂತ ಮಾಡ್ತಾ ಇದ್ದೀನಿ. ನೋಡೋಣ, ಟಾರ್ಗೆಟ್ ರೀಚ್ ಆಗಲೇಬೇಕು ಅಂದ್ಕೊಂಡಿದ್ದೀನಿ ಈ ಮಾರ್ಚ್ ತರ್ಟಿ ಅಷ್ಟರೊಳಗಡೆ. ಅಲ್ಲಿಗೆ ಎಷ್ಟು ಕೆ ಜಿ ಆಯಿತು? ಮೂರು ಐದು ಕೆ ಜಿ ಅಂದ್ಕೊಂಡಿದ್ದೀನಿ ಹತ್ರ ಹತ್ರ. ಟ್ರೈ ಮಾಡಿ ನೋಡೋಣ ಅಲ್ವಾ? ಐದು ಕೆ ಜಿ ಆಗ್ಲೂಬಹುದು, ಆಗದೇನೋ ಇರ್ಬೋದು, ಬಟ್ ನಮ್ಮ ಪ್ರಯತ್ನ ಬಿಡಬಾರ್ದು. ದೇವ್ರ ಪ್ರಯತ್ನ ಪಟ್ರೆ ಒಳ್ಳೆ ರಿಸಲ್ಟೇ ಕೊಟ್ಬಿಡ್ಬೋದೇನೋ ಅಲ್ವಾ? ಸೊ ನಾನಂತೂ ಸ್ಟ್ರಿಕ್ಟಾಗಿ ಮಾಡೋಣ ಅನ್ಕೊಂಡಿದ್ದೀನಿ ಈ ಚಾಲೆಂಜ್ನ. ನಾನು ನನಗೆ ಒಂದು ಚಾಲೆಂಜ್ ಥರ ಹಾಕ್ಕೊಂಡು ಅಕ್ಸೆಪ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಕೂಡ ಅದೇ ಒಂದು ಒಂದು ಟಾರ್ಗೆಟ್ ಇಟ್ಕೊಳ್ಳಿ, ಓಕೆನಾ? ನಾನು ಇಷ್ಟು ಕಡಿಮೆ ಆಗ್ಲೇಬೇಕು. ನಾನಂತೂ ಡಯಟ್ ಚಾಲೆಂಜ್ ತಗೊಂತಾ ಇರೋದು ಯುಗಾದಿಗೆ ಊರಿಗೆ ಹೋಗ್ತಾ ಇದ್ದೀನಿ, ಅಮ್ಮ ಮನೆಗೆ. ಅಮ್ಮ ಅವ್ರು ಇಲ್ಲೇ ಇರೋದು, ಬಟ್ ಹಬ್ಬ ಸೆಲೆಬ್ರೇಟ್ ಮಾಡೋದಕ್ಕಂತೂ ಊರಿಗೆ ಹೋಗ್ತಾ ಇದ್ದೀವಿ. ಒಂದು ಆಸೆ, ಏನು ಮೇನಕ ಇಷ್ಟು ಸಣ್ಣ ಆಗ್ಬಿಟ್ಟಿದ್ದಾಳೆ, ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ದಾಳೆ ಅಂತ ಅನ್ನಿಸ್ಕೋಬೇಕು ಅಂತ. ಆಲ್ರೆಡಿ ಕಂಡಿಡಿತಾರೆ, ಇಲ್ಲ ಅಂತಂದಿಲ್ಲ, ಬಟ್ ಸಿಕ್ಸ್ಟಿ ಸೆವೆನ್ ಆಗಬೇಕು, ಒಳ್ಳೆ ಡ್ರೆಸ್ ವೇರ್ ಮಾಡ್ಕೋಬೇಕು, ಒಳ್ಳೆ ಚೆನ್ನಾಗಿ ಕಾಣಿಸ್ಬೇಕು. ಎಲ್ರಿಗೂ ಇದ್ದಿದೆ ಅಲ್ವಾ ಹೆಣ್ಮಕ್ಳಂದ್ರೆ, ಅದಕ್ಕೂ ಹೆಚ್ಚಾಗಿ ಹೆಲ್ತ್ ಅನ್ನೋದು ತುಂಬಾ ಮುಖ್ಯ ಅಲ್ವಾ. ಸುಮಾರಷ್ಟು ಜನ ಕೇಳ್ತಾ ಇದ್ರಿ, ನೀವು ಪು ಇದು ಸಾರಿ ಪಿ ಸಿ ಓಡಿನ ಯಾವ ರೀತಿ ಕಡಿಮೆ ಮಾಡ್ಕೊಂಡ್ರಿ, ಅದನ್ನ ಹೇಗೆ ಸರಿ ಮಾಡ್ಕೊಂಡ್ರಿ ಅಂತ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೇ ಮಾಡ್ತೀನಿ. ಆ ಒಂದು ವಿಡಿಯೋ ನೋಡಿ P C O D problem ಇರೋರು ಎಲ್ರೂ ಖಂಡಿತವಾಗ್ಲೂ ಇನ್ಸ್ಪೈರ್ ಆಗೇ ಆಗ್ತೀರಾ. ಯಾರಿಗೆಲ್ಲ ಪಿ ಸಿ ಓ ಡಿ ಹೇಗೆ ಕ್ಯೂರ್ ಮಾಡ್ಕೊಂಡಿದ್ದು ನಾನು ಅಂತ ವಿಡಿಯೋ ಏನಾದರೂ ಬೇಕು ಅಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಷ್ಟು ಜನ ಇದ್ದೀರಾ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ, ಅದ್ರ ಬಗ್ಗೆ ಖಂಡಿತವಾಗ್ಲೂ ನೆಕ್ಸ್ಟ್ ವೀಕಲ್ಲಿ ವಿಡಿಯೋ ಮಾಡಾಕ್ಬಿಡ್ತೀನಿ, ಓಕೆನಾ? ನಾ ಡಯಟ್ ಬಗ್ಗೆ ಹೇಳ್ತಾ ಇದ್ನಲ್ವಾ, ತುಂಬ ಅಂದರೆ ತುಂಬಾನೇ ಒಳ್ಳೆ ರಿಸಲ್ಟ್ ಸಿಗುತ್ತೆ ಈ ಒಂದು ಡಯಟಲ್ಲಿ. ಮೇ ಬಿ ನನಗೆ ಸಿಗೋದು ಕಡಿಮೆ ಆಗ್ಬೋದು, ಬಟ್ ನಿಮಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಯಾಕೆ ಅಂತಂದರೆ ಆಲ್ರೆಡಿ ಸೆವೆಂಟೀನ್ ಕೆ ಜಿಸ್ ಕಡಿಮೆ ಆಗಿದ್ದೀನಿ ಸ್ನೇಹಿತರೆ. ಇನ್ನೊಂದು, ನಾನು ವರ್ಕೌಟ್ ಮಾಡಲ್ಲ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ವರ್ಕೌಟ್ ಮಾಡಿ, ಖಂಡಿತವಾಗ್ಲೂ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಈ ಡಯಟಲ್ಲಿ ನಾನು ಫಾಲೋ ಮಾಡಬೇಕು ಅಂದ್ಕೊಂಡಿರೋದು ಏನಪ್ಪ ಅಂತಂದರೆ, ಎರಡು ಟೈಮು ವಾಕಿಂಗ್ ಮಾಡೋಣ ಅಂದ್ಕೊಂಡು, ಬೆಳಗ್ಗೆ ಒಂದು ಹಾಫ್ ಆನ್ ಅವರು, ಸಾಯಂಕಾಲ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ ನೈಟು. ಅದನ್ನೊಂದನ್ನು ಆ್ಯಡ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ವಾಟರ್ ಟೇಕಿಂಗ್ ಅಂತೂ ಚೆನ್ನಾಗಿರಲೇಬೇಕು. ಅದು ಎಷ್ಟಪ್ಪ ಅಂತಂದರೆ, ಸಾರಿ ಎಂಟರಿಂದ ಸಾರಿ ಎರಡರಿಂದ ಎರಡೂವರೆ ಮೂರು ಲೀಟ್ರ್ವರೆಗೂ ಖಂಡಿತವಾಗ್ಲೂ ತಗೊಳ್ಳೇಬೇಕು. ಸೊ ಆ ರೀತಿ ವಾಟರ್ ಟೇಕಿಂಗ್ ಚೆನ್ನಾಗಿರ್ಬೇಕು. ಅಲ್ಲ ಕೂಗ್ತಾ ಇದ್ದಾರೆ, ಓಕೆ, ನಮ್ಮ ಪಾಡಿಗೆ ನಾವು ಮಾಡ್ತಾ ಹೋಗೋಣ. ಡಯಟ್ ಅಂತೂ ಮಸ್ಟ್ ಆ್ಯಂಡ್ should ಮಾಡಲೇಬೇಕು ಅನ್ನೋರು ಸ್ಟ್ರಿಕ್ಟಾಗಿ ಮಾಡೋದಕ್ಕೆ ಪ್ರಯತ್ನ ಪಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ, ಓಕೆನಾ? ಇನ್ನು ಈ ಚಾಲೆಂಜ್ನ ಯಾರೆಲ್ಲ ಆಕ್ಸೆಪ್ಟ್ ಮಾಡ್ಕೊತಾ ಇದ್ದೀರಾ, ನಾನು ಮಾಡ್ತೀನಿ ಅನ್ನೋರು ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಎಷ್ಟು ಜನ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತ. ಆಲ್ರೆಡಿ ನಮ್ಮ ಸಬ್ಸ್ಕ್ರೈಬರ್ ಸುಮಾರಷ್ಟು ಜನ ತುಂಬಾನೇ ವೆಯ್ಟ್ ಲಾಸ್ ಆಗಿದ್ದೀರಾ. ನನಗೆ ಇವತ್ತು ಕೂಡ ಒಬ್ರು ಹೇಳಿದ್ರು, ನಿಮ್ಮ ವಿಡಿಯೋ ಅಂತೂ ನಾನು ನೋಡೇ ನೋಡ್ತೀನಿ ಅಂತ ಅಂದ್ಬಿಟ್ಟು. ಅವ್ರ ಹೆಸರು ಗೊತ್ತಿಲ್ಲ, ಚಾನಲ್ ನೇಮ್ ಗೊತ್ತು. ಅವ್ರು ಹೇಳಿದ ಮಾತೇನಪ್ಪ ಅಂತಂದ್ರೆ, ನಾನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ ಲೈಕ್ ಮಾಡಿ ಅಂತ ಅಂದ್ಬಿಟ್ಟು. ಅದಕ್ಕೆ ಅಕ್ಕ ಏನು ಮಿಸ್ ಮಾಡಿದ್ರು ನಿಮ್ಮ ವಿಡಿಯೋ ಮಿಸ್ ಮಾಡಲ್ಲ ಡೇಯಲ್ಲಿ, ಖಂಡಿತವಾಗ್ಲೂ ವಿಡಿಯೋ ನೋಡೇ ನೋಡ್ತೀನಿ, ನಾನು ಫಸ್ಟ್ ಲೈಕ್ ಮಾಡೇ ಮಾಡ್ತೀನಿ. ಯಾಕೆ ಅಂತಂದರೆ ನಿಮ್ಮಿಂದ ಹನ್ನೊಂದು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀನಿ, ಅದೆಲ್ಲ ನಿಮ್ಮ ವೀಡಿಯೋಸಿಂದಾನೇ, thank you so much ಅಂತ ಹೇಳಿದ್ರಿ. ಸೊ ಆ ಥರ ಮೆಸೇಜ್ ನೋಡಿದಾಗ ನನಗೆ ಬರೋ ಖುಷಿ ಇದೆ ಅಲ್ವಾ, ನಾನು ನನ್ನ ಹಸ್ಬೆಂಡ್ ಹತ್ರ ಶೇರ್ ಮಾಡ್ಕೊತೀನಿ, ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ ಈ ಥರ ವೆಯ್ಟ್ ಲಾಸ್ ಆಗಿದ್ದಾರೆ ಅಂದರೆ ನಿಜವಾಗ್ಲೂ ಅಂತ ಅವರು ಅಷ್ಟೇ ಹ್ಯಾಪಿ ಆಗ್ತಾರೆ. ಸೊ ಇದಕ್ಕಿಂತ ಖುಷಿ ಏನು ಬೇಕಲ್ವಾ. ಸೊ ಅದೇ ರೀತಿಯಾಗಿ ಸುಮಾರಷ್ಟು ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ಅಕ್ಕ ನಿಮ್ಮ ನಿಮ್ಮ ಡಯಟಿಂದ ನಾನು ಇಷ್ಟು ಕಡಿಮೆ ಆಗಿದ್ದೀನಿ, ನಿಮ್ಮ ಡಯಟಿಂದ ಏಳು ಏಳು ಕೆ ಜಿ ಕಡಿಮೆ ಆಗಿದ್ದೀನಿ, ಎಂಟು ಕೆ ಜಿ ಕಡಿಮೆ ಆಗಿದ್ದೀನಿ, ಒಂದು ತಿಂಗಳಿಗೆ ನಾಲ್ಕು ಕೆ ಜಿ ಕಡಿಮೆ ಆಗಿದ್ದೀನಿ ಅಂತ. ಇನ್ನೊಂದು ನೀವು ಇಂಪಾರ್ಟೆಂಟ್ ಆಗಿ ಜ್ಞಾಪಕ ಇಟ್ಕೋಬೇಕಾಗಿರೋ ವಿಷಯ ಏನಪ್ಪಾ ಅಂತಂದ್ರೆ, ಈ ಡಯಟ್ ಬಂದ್ಬಿಟ್ಟು ನಾವು ಒಂದು ಡಯಟ್ ಅಂದ್ರೆ ಈಗ ಒಂದು ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ಇಷ್ಟು ದಿನದೊಳಗಡೆ ಇಷ್ಟು ಟಾರ್ಗೆಟ್ ರೀಚ್ ಆಗಬೇಕು ಅಂತ ಡಯಟ್ ಮಾಡ್ತಾ ಇದ್ದೀನಿ. ಬಟ್ ನಮ್ಮ ಡಯಟ್ ಹೆಂಗೆ ಅಂತಂದ್ರೆ ತುಂಬಾ, ನಾನು ಫಸ್ಟಲ್ಲೇ ಹೇಳ್ಬೇಕಿತ್ತು, ತುಂಬಾ ಲೋ ಬಜೆಟ್, ಕಡಿಮೆ ಖರ್ಚಲ್ಲಿ ತುಂಬಾ ನಾರ್ಮಲ್ ಲೈಫ್ ಸ್ಟೈಲಲ್ಲಿರೋರು ಕೂಡ ಮಾಡ್ಕೋಬಹುದು. ಕಡಿಮೆ ಬಜೆಟ್ ಅಲ್ಲಿ ತುಂಬಾ ಈಸಿಯಾಗಿ ವೆಯ್ಟ್ ಲಾಸ್ ಆಗ್ಬೋದು ಒಂದು. ಹಾಗೆ ಹೆಲ್ದಿ ವೇ, ಮೇಯ್ನು ಹೆಲ್ದಿ ವೇಯಲ್ಲಿ ತುಂಬಾ ಈಸಿಯಾಗಿ ವೆಯ್ಟ್ ಲಾಸ್ ಆಗ್ಬೋದು. ನಾನು ಯಾವಾಗಲೂ ಹೇಳ್ತೀನಿ, ನಾವು ಒಂದು ತಿಂಗ್ಳಿಗೆ ಹತ್ತು ಕೆ ಜಿ ಹದಿನೈದು ಕೆ ಜಿ ಕಡಿಮೆ ಆಗೋದಲ್ಲ, ಮತ್ತು ಬಿಟ್ಟರೆ ಅಷ್ಟೇ ಫಾಸ್ಟಾಗಿ ಅದಕ್ಕಿಂತ ಡಬಲ್ ಆಗಿ ಕೂಡ ವೆಯ್ಟ್ ಗೈನ್ ಆಗ್ತೀವಿ. ಸುಮಾರು ಜನ ಅದನ್ನು ಕೂಡ ಹೇಳಿದ್ದೀರಾ. ಸೊ ಇದು ಬಂದ್ಬಿಟ್ಟು ಹೆಲ್ದಿ ವೇ ಡಯಟು, ಓಕೆನಾ. ನಾನು ಮಾಡುವಂಥದ್ದು ಇಂಟರ್ಮೀಡಿಯೇಟ್ ಫಾಸ್ಟಿಂಗು ಡಯಟು. ನಾನು ಹೇಳ್ತಾ ಹೋಗ್ತೀನಿ ನಿಮಗೆ, ನಾನು ಮಾಮೂಲಿ ಹೀಗೆ ಹೆಂಗೆ ಮಾಡ್ತಿದ್ದೀನೋ ಹಾಗೂ ಹಂಗೆ ಮಾಡ್ತೀನಿ. ಬಟ್ ಅದಕ್ಕೆ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿ ಇನ್ನೂ ಒಳ್ಳೆ ರಿಸಲ್ಟ್ನ ಕಂಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಈ ಒಂದು ಚಾಲೆಂಜನ್ನ ತಗೊತಾ ಇದ್ದೀನಿ ಸ್ನೇಹಿತರೆ. ನನ್ನ ಜೊತೆ ನೀವು ಕೂಡ ಜಾಯ್ನ್ ಆಗಿ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ, ಓಕೆನಾ. ತುಂಬ ಕಡಿಮೆ ರೇಟಲ್ಲಿ, ತುಂಬ ಈಸಿಯಾಗಿ, ತುಂಬ ಹೆಲ್ದಿಯಾಗಿ ಒಳ್ಳೆ ವೆಯ್ಟ್ ಲಾಸ್ ಆಗೋಣ ಎಲ್ರೂ. ಎಲ್ರಿಗೂ ಆಲ್ the best. ಯಾರೆಲ್ಲ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ರಿಗೂ ನನ್ನ ಹಾರ್ಟ್ಫುಲ್ಲಿ ಆಲ್ the best ಅಂತ ಹೇಳ್ತೀನಿ. ಎಲ್ಲರೂ ಒಳ್ಳೆ ರಿಸಲ್ಟ್ನ ಗೈನ್ ಮಾಡೋಣ, ಓಕೆ. ನಾಳೆ ನನ್ನ ರಿಸಲ್ಟ್ ಇರುತ್ತೆ, ಅಂದರೆ ನನ್ನ ವೆಯ್ಟ್ ಎಷ್ಟಿದೆ, ಎಷ್ಟು ಆಗಬೇಕು ಅಂದ್ಕೊಂಡಿದ್ದೀನಿ ಅಂತ ಕೂಡ ಹೇಳಿದ್ದೀನಿ. ಸಿಕ್ಸ್ಟಿ ಸೆವೆನ್ ನನ್ನ ಟಾರ್ಗೆಟು, ನೋಡೋಣ, okay. Thank you so much for your watching. Bye.